ಪ್ರೀತಿಯ ವಿದ್ಯಾರ್ಥಿಗಳೇ, ನಾವು ಕಳೆದ ಅವಧಿಯಿಂದ ಉತ್ತರ ಭಾರತದ ಪ್ರಾಚೀನ ರಾಜಮನೆತನಗಳು ಅನ್ನುವಂಥ ಒಂದು ವಿಷಯವನ್ನು ಕುರಿತು ನಾವು ಅಧ್ಯಯನವನ್ನು ಮಾಡ್ತಾ ಇದ್ದೀವಿ. ಪ್ರಾಚೀನ ಕಾಲದಲ್ಲಿ ಉತ್ತರ ಭಾರತದೊಳಗ ಬಹಳಷ್ಟು ರಾಜಮನೆತನಗಳು ಆಳಿ ಹೋದವು. ಅವುಗಳಲ್ಲಿ ಪ್ರಮುಖವಾಗಿರ್ತಕ್ಕಂಥದ್ದು ಏನಪ್ಪಾ ಅಂತಂದ್ರ ಮೌರ್ಯರು ಮತ್ತು ಕುಶಾನರು. ಮೌರ್ಯರಲ್ಲಿ ಚಂದ್ರಗುಪ್ತ ಮೌರ್ಯ, ಸಾಮ್ರಾಟ್ ಅಶೋಕ, ಆ ಸಾಮ್ರಾಟ್ ಅಶೋಕ ಮಾಡಿರ್ತಕ್ಕಂಥ ಕಳಿಂಗ ಯುದ್ಧ, ಅವನು ಮಾಡಿರ್ತಕ್ಕಂಥ ಧರ್ಮ ಪ್ರಸಾರ ಹಾಗೂ ಮೌರ್ಯರ ಆಡಳಿತ ಪದ್ಧತಿ, ಆ ಮೌರ್ಯರು ಮೂರ್ತಿ ಶಿಲ್ಪ ಮತ್ತು ವಾಸ್ತುಶಿಲ್ಪಕ್ಕೆ ಕೊಟ್ಟಿರ್ತಕ್ಕಂಥ ಕೊಡುಗೆಗಳು, ಅದೇ ತೆರನಾಗಿ ಕುಶಾನರು, ಕುಶಾನರಲ್ಲಿ ಪ್ರಸಿದ್ಧರಾಗಿರ್ತಕ್ಕಂಥ ದೊರೆ ಕನಿಷ್ಕ ಹಾಗೂ ಕುಶಾನರ ವಾಸ್ತುಶಿಲ್ಪ ಮತ್ತು ಮೂರ್ತಿ ಶಿಲ್ಪಗಳ ಆ, ಬಗ್ಗೆ ಈ ವಿಷಯದ ಕುರಿತು ನಮ್ಮ ಶಾಲಾ ವಿದ್ಯಾರ್ಥಿಗಳು ಸಂಕ್ಷಿಪ್ತವಾಗಿರ್ತಕ್ಕಂಥ ಮಾಹಿತಿಯನ್ನು ನೀಡ್ತಾ ಇದ್ದಾರೆ, ಕೇಳಿ.
ನಾ ನನ್ನ ಹೆಸರು ಸ್ವಪ್ನ ಶರಣಪ್ಪ ಕರ್ಗೋಳಿ. ನಾನು ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಒಂದು ಮೌರ್ಯ ಮೌರ್ಯರ ಬಗ್ಗೆ ಒಂದಿಷ್ಟು ಮಾಹಿತಿಗಳನ್ನು ಹೇಳಲು ಬಯಸುತ್ತೇನೆ. ನಮ್ಮ ರಾಷ್ಟ್ರಧ್ವಜದ ನಡುವೆ ಒಂದು ಚಕ್ರವಿದೆ. ಅದರ ಹೆಸರು ಗೊತ್ತೇ? ಅದ ಅಶೋಕ ಚಕ್ರ. ಪ್ರಗತಿಯ ಸಂಕೇತವಾಗಿ ಅದನ್ನು ಅಳವಡಿಸಲಾಗಿದೆ. ಹಾಗಾದರೆ ಹಾಗಾದರೆ ಅಶೋಕ ಯಾರು, ಯಾವ ಮನೆತನಕ್ಕೆ ಸೇರಿದವನು, ಆ ಮನೆತನದ ಇತಿಹಾಸವನ್ನು, ಅಶೋಕನ ಕೊಡುಗೆಗಳನ್ನು ಎಂಬುದನ್ನು ತಿಳಿಯೋಣ. ಭಾರತದ ಮೊಟ್ಟಮೊದಲು ಸಾಮ್ರಾಜ್ಯದ ಮೌರ್ಯ ಸಾಮ್ರಾಜ್ಯದ ಈ ಸಾಮ್ರಾಜ್ಯದ ಚಂದ್ರಗುಪ್ತ ಸ್ಥಾಪಕ ಚಂದ್ರಗುಪ್ತ ಮೌರ್ಯರ ಬಗ್ಗೆ ಒಂದಿಷ್ಟು ಮಾಹಿತಿ.
ನಾನು ಚಂದ್ರಗುಪ್ತ ಮೌರ್ಯರ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನು ಹೇಳುತ್ತೇನೆ. ಚಂದ್ರಗುಪ್ತ ಮೌರ್ಯ ಒಬ್ಬ ಸಾಹಸಿ ಯುವಕ. ತಕ್ಷಶಿಲೆಯ ವಿಷ್ಣುಗುಪ್ತನ ನಂದ ವಂಶದ ರಾಜನಾದ ಧನನಂದ ಅವಮಾನಿತನಾಗಿದ್ದನು. ಈ ವೇಳೆಗೆ ಧನನಂದನು ಪ್ರಜೆಗಳ ವಿಶ್ವಾಸ ಕಳೆದುಕೊಂಡಿದ್ದರಿಂದ ಸಿಂಹಾಸನದಿಂದ ಕೆಳಗಿಳಿಸಲು ಸಾಧ್ಯವಾಯಿತು. ನಂತರ ಚಂದ್ರಗುಪ್ತ ಮೌರ್ಯನು ಬೃಹತ್ ಸೇನೆಯನ್ನು ಸಂಘಟಿಸಿ ವಾಯುವ್ಯ ಭಾರತದ ಕಡೆಗೆ ನುಗ್ಗಿದನು. ಮ್ಯಾಸಿಡೋನಿಯಾದ ದೊರೆ ಅಲೆಕ್ಸಾಂಡರನು ಆಕ್ರಮಿಸಿಕೊಂಡಿದ್ದ ಪ್ರದೇಶಗಳನ್ನು ಅವನ ಪ್ರತಿನಿಧಿಯಾದ ಸೆಲ್ಯೂಕಸ್ ನೋಡಿಕೊಳ್ಳುತ್ತಿದ್ದನು. ಚಂದ್ರಗುಪ್ತ ಮೌರ್ಯನ ಸೈನ್ಯದ ಎದುರು ಸೋತು ಸೆಲ್ಯೂಕಸ್ ಅವನ ಜೊತೆ ಒಪ್ಪಂದಕ್ಕೆ ಮುಂದಾದನು. ಇಷ್ಟು ನನ್ನ ಚಂದ್ರಗುಪ್ತನ ಮೌರ್ಯನ ಬಗ್ಗೆ ಮಾಹಿತಿ.
ನಾನು ಸಾಮ್ರಾಟ್ ಅಶೋಕನ ಬಗ್ಗೆ ಹೇಳುತ್ತೇನೆ. ಬಿಂದುಸಾರನ ನಂತರ ಅವನ ಮಗ ಅಶೋಕನು ಅಧಿಕಾರಕ್ಕೆ ಬಂದನು. ಜಗತ್ತಿನ ಇತಿಹಾಸದಲ್ಲಿ ಅವನಿಗೆ ವಿಶಿಷ್ಟ ಸ್ಥಾನವಿದೆ. ಪ್ರಜೆಗಳೆಲ್ಲರೂ ನನ್ನ ಮಕ್ಕಳಿದ್ದಂತೆ ಎನ್ನುವ ಮೂಲಕ ಪ್ರಜಾಪಾಲನೆಗೆ ಆದ್ಯತೆ ನೀಡಿದ ಮೊದಲ ದೊರೆ ಅಶೋಕನ ಶಾಸನಗಳು. ಅಶೋಕನ ಶಾಸನಗಳು ಭಾರತದ ಉಪಖಂಡದ ಉದ್ದಗಲಕ್ಕೂ ನೂರಾರು ಅಶೋಕನ ಶಾಸನಗಳು ಹರಡಿಕೊಂಡಿವೆ ಹರಡಿಕೊಂಡಿವೆ. ಕರ್ನಾಟಕದ ಒಂಬತ್ತು ಸ್ಥಳಗಳಿಗೆ ಕರ್ನಾಟಕ ಅಶೋಕನ ಹದಿನೇಳು ಶಾಸನಗಳು ದೊರೆತಿವೆ. ರಾಯಚೂರು ಜಿಲ್ಲೆಯ ಮಸ್ಕಿ ಶಾಸನ ಪ್ರಮುಖವಾದುದು ಪ್ರಮುಖವಾದುದು. ಮಸ್ಕಿಯ ಶಾಸನದಲ್ಲಿ ದೇವನಾಂಪ್ರಿಯ ಪ್ರಿಯದರ್ಶಿ ಎಂದಷ್ಟೇ ಇದ್ದಿತ್ತು. ಈವರೆಗಿನ ಶಾಸನದಲ್ಲಿ ದೇವನಾಂಪ್ರಿಯ ಪ್ರಿಯದರ್ಶಿ ಎಂದು ತಿಳಿದು ಬಂತು. ಅಶೋಕನೇ ದೇವನಾಂಪ್ರಿಯ ಪ್ರಿಯದರ್ಶಿ ಎಂದು ತಿಳಿ ಎಂಬುದು ತಿಳಿದು ಬಂತು. ಇಷ್ಟು ಅಶೋಕನ ಶಾಸನಗಳು ಮಾಹಿತಿ.
ನಾನು ಕಳಿಂಗದ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಹೇಳುತ್ತೇನೆ. ಅಶೋಕನು ಅಧಿಕಾರಕ್ಕೆ ಬಂದ ಎಂಟನೇ ವರ್ಷದ ಕಳಿಂಗ ರಾಜ್ಯವು ಇಂದಿನ ಒಡಿಶಾ ರಾಜ್ಯದ ಭಾಗವಾಗಿತ್ತು. ಇದರ ಮೇಲೆ ಅಶೋಕನು ಇದರ ಮೇಲೆ ಅಶೋಕನು ಯುದ್ಧ ಮಾಡಲು ನಿರ್ಧರಿಸಿದನು. ಮತ್ತೊಬ್ಬ ರಾ ಮತ್ತೊಬ್ಬ ರಾಷ್ಟ್ರನು ಯುದ್ಧ ಮಾಡಲು ಕರೆಯಲು ಮೂಲಕ ಗೌರವಿಸುತ್ತಾನೆ. ಇಷ್ಟು ನನ್ನ ಕಳಿಂಗದ ಬಗ್ಗೆ ಮಾಹಿತಿ.
ನಾನು ಮೌರ್ಯರ ಅಶ ನಾನು ಮೌರ್ಯರ ಧರ್ಮ ಪ್ರಸಾದರ ಬಗ್ಗೆ ಒಂದೆರಡು ಮಾತುಗಳನ್ನು ಹೇಳುತ್ತೇನೆ. ಅಶೋಕನ ಬೌದ್ಧ ಧರ್ಮದತ್ತ ಆಕರ್ಷಿತನಾಗಿ ಆ ಧರ್ಮವನ್ನು ಸ್ವೀಕರಿಸಿದನು. ಧರ್ಮದ ಸಂದೇಶಗಳನ್ನು ಪ್ರಜೆಗಳಿಗೆ ಸಾರಹೊರಟನು. ಗುರು ಹಿರಿಯರು ಮತ್ತು ತಂದೆ ತಾಯಿಯರಿಗೆ ವಿಧೇಯರಾಗಬೇಕು. ಕರುಣೆ, ಔದಾರ್ಯ ಮತ್ತು ಸತ್ಯಸಂಧತೆಗಳಿಂದ ಕೂಡಿರಬೇಕು. ಕೋಪ, ಹಿಂಸೆ, ಮಾತ್ಸರ್ಯ ಮೊದಲಾದವುಗಳಿಂದ ತೊರೆಯಬೇಕು ಎಂದನು. ಅಶೋಕನ ಪಾಟಲಿಪುತ್ರ ಮೂರನೆಯ ಬೌದ್ಧ ಸಮ್ಮೇಳನ ನಡೆಸಿದನು. ಬೌದ್ಧನ ಬೌದ್ಧನ ಸ್ತೂಪಗಳು ನಿರ್ಮಿಸಿದನು. ಬುದ್ಧನ ಸಂದೇಶಗಳನ್ನು ಹರಡಲು ರಾಯಭಾರಿ ದೇಶ ವಿದೇಶಗಳಿಗೆ ಕಳುಹಿಸಿದನು. ಇಷ್ಟು ನನ್ನ ಧರ್ಮ ಪ್ರಸಾದರ ಬಗ್ಗೆ ಮಾಹಿತಿ.
ನನ್ನ ಹೆಸರು ವಿನಾಯಕ ಶರಣಪ್ಪ ಹಡಪದ್. ನಾನೀಗ ಮೌರ್ಯ ಆಡಳಿತ ಪದ್ಧತಿ ಬಗ್ಗೆ ಒಂದೆರಡು ಮಾತುಗಳನ್ನು ಮಾತನಾಡುತ್ತೇನೆ. ರಾಜನೇ ಆಡಳಿತ ವ್ಯವಸ್ಥೆಯ ಮುಖ್ಯಸ್ಥನಾಗಿದ್ದನು. ಎಲ್ಲ ಅಧಿಕಾರಿಗಳು ಆತನ ಕೈಯಲ್ಲಿದ್ದವು. ರಾಜನೇ ಸಲಹೆ ನೀಡಲು ಮಂತ್ರಿ ಮಂಡಳ ಹೊಂದಿತ್ತು. ಆಡಳಿತ ವಿಭಾಗಗಳನ್ನು ನೋಡಿಕೊಳ್ಳಲು ಉನ್ನತ ಅಧಿಕಾರಿಗಳಿದ್ದರು. ಅವರಲ್ಲಿ ಧರ್ಮ ಮಹಾಮಾತ್ರರು ಎಂಬ ವಿಶೇಷ ಅಧಿಕಾರಿಗಳು ಜನರಲ್ಲಿ ಉತ್ತಮ ನೀತಿ ನಡತೆಯನ್ನು ಪ್ರಚಾರ ಮಾಡುತ್ತಿದ್ದರು. ಅನಾಥರು, ವಿಧವೆಯರು ಮತ್ತು ವಯೋವೃದ್ಧರ ಕ್ಷೇಮವನ್ನು ನೋಡಿಕೊಳ್ಳುವ ಜವಾಬ್ದಾರಿ ಕೂಡ ಅವರಿಗಿತ್ತು. ಆಡಳಿತದ ಅನುಕೂಲಕ್ಕಾಗಿ ವಿಶಾಲವಾದ ಸಾಮ್ರಾಜ್ಯವನ್ನು ಹಲವು ಪ್ರಾಂತಗಳಾಗಿ ವಿಂಗಡಿಸಲಾಗಿತ್ತು. ಆಡಳಿತದ ಅನುಕೂಲ ಆಡಳಿತ ಆಡಳಿತ ಗ್ರಾಮಗಳಲ್ಲಿ ಗ್ರಾಮಿ ಗ್ರಾಮಗಳಲ್ಲಿ ಗ್ರಾಮಿಕನು ಹಿರಿಯರ ನೆರವಿನಿಂದ ಆಡಳಿತ ಮಾಡುತ್ತಿದ್ದನು. ಗ್ರಾಮಗಳಿಗೆ ಸಾಕಷ್ಟು ಅಧಿಕಾರ ನೀಡಲಾಗಿತ್ತು. ಗ್ರಾಮದ ವಿವಾದಗಳನ್ನು ಗ್ರಾಮ ಸಭೆಯೇ ಬಗೆಹರಿಸುತ್ತಿತ್ತು. ಮೌರ್ಯರ ಆಡಳಿತವು ಮುಂದಿನ ಅನೇಕ ರಾಜಮನೆತನಗಳ ಮೇಲೆ ತನ್ನ ಪ್ರಭಾವವನ್ನು ಬೀರಿತು. ಇಷ್ಟು.
ಕುಶಾನರ ವಾಸ್ತು ಮತ್ತು ಶಿಲ್ಪಮೂರ್ತಿಗಳ ಬಗ್ಗೆ ಒಂದೆರಡು ಮಾತು ಹೇಳುತ್ತೇನೆ. ಅಶೋಕನ ಕಾಲದ ಹಲವು ವಾಸ್ತು ಮತ್ತು ಮೂರ್ತಿ ಶಿಲ್ಪಗಳನ್ನು ಇಂದಿಗೂ ಕಾಣಬಹುದಾಗಿದೆ. ಅವುಗಳಲ್ಲಿ ಸ್ತೂಪಗಳು, ಸ್ತಂಭಗಳು ಪ್ರಮುಖವಾಗಿವೆ. ಅವುಗಳಲ್ಲಿ ಮಧ್ಯಪ್ರದೇಶದ ಸಾಂಚಿಯ ಸ್ತೂ ಸ್ತೂಪಗಳು ಮತ್ತು ಸಾರನಾಥದ ಸ್ತಂಭದ ಸ್ತಂಭಗಳು ಪ್ರಸಿದ್ಧವಾಗಿವೆ. ಸಾರನಾಥದ ಸ್ತಂಭದ ಮೇಲೆ ನಾಲ್ಕು ತಲೆಯ ಸಿಂಹ ಬೋಧಿಗೆಯು ನಮ್ಮ ರಾಷ್ಟ್ರದ ಲಾಂಛನವಾಗಿದೆ. ನನ್ನ ಇಷ್ಟ.
ನಾನು ಕುಶಾನರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಹೇಳುತ್ತೇನೆ. ಕುಶ ಸುಮಾರು ಎರಡು ಸಾವಿರ ವರ್ಷಗಳ ಹಿಂದೆ ಗಾಂಧಾರ ಎಂಬ ಪ್ರದೇಶದಲ್ಲಿ ಕುಶಾನ ಎಂಬ ರಾಜವಂಶವು ಆಳ್ವಿಕೆ ನಡೆಸುತ್ತಿತ್ತು. ಕಾಲಕ್ರಮೇಣ ಭಾರತದ ಕೆಲವು ಭಾಗಗಳು ಕುಶಾನರ ವಶವಾದವು. ಕುಶಾನರಲ್ಲಿ ಕನಿಷ್ಕ ಪ್ರಸಿದ್ಧನಾದ ಅರಸ. ಅವನು ಸುದೀರ್ಘಕಾಲ ಯುದ್ಧಗಳನ್ನು ನಡೆಸಿ ತನ್ನ ಸಾಮ್ರಾಜ್ಯವನ್ನು ವಿಸ್ತರಿಸಿದನು. ಉತ್ತರ ಭಾರತದಲ್ಲಿ ಅವನ ಸಾಮ್ರಾಜ್ಯವು ಅಫ್ಘಾನಿಸ್ತಾನದಿಂದ ಬಿಹಾರದವರೆಗೆ ಹಬ್ಬಿತ್ತು. ಕುಶ ಕನಿಷ್ಕನು ಕುಶಾನರಲ್ಲಿ ಪ್ರಸಿದ್ಧನಾದ ಕನಿಷ್ಕನ ಬಗ್ಗೆ ಒಂದೆರಡು ಮಾತನ್ನು ಹೇಳುತ್ತೇನೆ. ಬೌದ್ಧ ಧರ್ಮದ ಅನುಯಾಯಿಯಾಗಿದ್ದ ಕನಿಷ್ಕನು ಕೂಡ ಸಮ್ರಾಟ ಅಶೋಕನಂತೆ ಹಲವು ಸ್ತೂಪಗಳನ್ನು ಕಟ್ಟಿಸಿ ಕಟ್ಟಿಸಿದನು. ಅವ ತಾನು ಅಧಿಕಾರಕ್ಕೆ ಬಂದ ನೆನಪಿಗಾಗಿ ಶಕ ಶಾಲಿವಾಹನ ಶಕ ವರ್ಷವನ್ನು ಪ್ರಾರಂಭ ಮಾಡಿದನು. ಇದೇ ಇಂದು ಭಾರತ ಸರ್ಕಾರದ ಅಧಿಕೃತ ಕ್ಯಾಲೆಂಡರ್ ವರ್ಷವಾಗಿದೆ.